ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ಎಲ್ಲ ಯೂಟ್ಯೂಬರ್ಸ್ಗೆ ಇದು ಮೇಯ್ನಾಗಿ ತಿಳ್ಕೊಬೇಕಾದಂತಹ ವಿಡಿಯೋ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅನ್ನೋದನ್ನ ವಿಡಿಯೋ ಎಂಡ್ವರೆಗೂ ನೋಡಿ, ಸೊ ನಿಮಗೆ ಗೊತ್ತಾಗುತ್ತೆ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಮೊದಲನೇದಾಗಿ ಹಿಂದಿನ ಕಾಲದಿಂದ ಮೊದಲನೇದಾಗಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಒಬ್ಬ ವ್ಯಕ್ತಿ ಎಷ್ಟೇ ದೊಡ್ಡವನಾಗಿದ್ದರೂ ಅವ್ರ ಕೈ ಕೆಳಗಡೆ ಇರೋರು ಸ್ವಲ್ಪ ಮುಂದೆ ಬರ್ತಾ ಇದ್ದಾರೆ ಅಂತ ಅನ್ನೋದನ್ನ ಅವರು ಕೂಡ ಸಹಿಸಲ್ವಂತೆ. ಸೊ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಸ್ವಲ್ಪ ದಿನಗಳ ಹಿಂದೆ ಒಂದು ಇನ್ಸಿಡೆಂಟ್ ಆಯಿತು ನನಗೆ. ಯೂಟ್ಯೂಬ್ ಕೆಲವೊಂದೊಂದು ಅಪ್ಡೇಟ್ಸ್ ನನಗೆ ಗೊತ್ತಾಗಿರಲಿಲ್ಲ. ಸೊ ಒಂದಿಬ್ಬರು ಮೂರು ಜನ ಯೂಟ್ಯೂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿದೆ. ಸೊ ಹೇಳ್ಕೊಡೋ ಮನಸ್ಸಿಲ್ಲ ಅಂತಂದರೆ, ಇಷ್ಟ ಇಲ್ಲ ನಾನು ಹೇಳ್ಕೊಡಲ್ಲ ಅಂತ ಅಂದಿದ್ರೆ ಮುಗ್ದೇ ಹೋಗಿರೋದು. ಸೊ ಓಕೆ, ನನಗೆ ಗೊತ್ತು, ನಾಳೆ ಹೇಳ್ತೀನಿ, ನಾಡಿದ್ದು ಹೇಳ್ತೀನಿ, ಈ ಥರ ಎಲ್ಲ ಹೇಳ್ತಾರೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಹೊಸ ಯೂಟ್ಯೂಬರ್ಸು ಬೇರೊಬ್ಬರ ಹತ್ರ ದಯವಿಟ್ಟು ಹೆಲ್ಪನ್ನು ಕೇಳೋಕ್ಕೆ ಹೋಗಬೇಡಿ. ಯಾಕೆ ಈ ಮಾತನ್ನು ನಾನೇ ಹೇಳ್ತಾ ಇದ್ದೀನಿ ಅಂತ ಅಂದರೆ ನನಗೆ ತುಂಬ ಬೇಜಾರಾಗಿದೆ. ಸೊ ಹಾಗಾಗಿ ಅದು ತುಂಬ ಹರ್ಟ್ ಆಗುತ್ತೆ. ಅದು ನಿಮಗೆ ಇನ್ ಕೇಸ್ ಏನಾದ್ರು ಗೊತ್ತಿಲ್ಲ ಅಂತಂದರೆ, ಕನ್ನಡದಲ್ಲಿ ಒಬ್ಬರು ಯೂಟ್ಯೂಬರ್ ಇದ್ದಾರೆ, ಲಕ್ಕಿ ಲಿಕೇಶ್ ಅಂತ. ಸೊ ಅವರ ಒಂದು ಚಾನಲ್ನಲ್ಲಿ ಪ್ರತಿಯೊಂದು ವೀಡಿಯೋಸು ಇದೆ. ಸೊ ನಾನು ಕೂಡ ಅದರಲ್ಲೇ ನೋಡಿಕೊಂಡೆ, ಆ ಅಪ್ಡೇಟ್ಸ್ನೆಲ್ಲ ನಾನು ಕಂಪ್ಲೀಟ್ ಮಾಡಿದ್ದು. ಫಸ್ಟಿಂದನೂ ಗೊತ್ತಿತ್ತು, ಬಟ್ ತುಂಬ ಕ್ಲೋಸ್ ಇರ್ತಾರಲ್ಲ ಅಂತ ನಾವು ಕೇಳ್ತೀವಿ. ಸೊ ಅದನ್ನು ಅವರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಲ್ಲ ಅಷ್ಟೇ. ಎಲ್ಲಿ ಅವ್ರ ಹತ್ರ ಏನೋ ಇಸ್ಕೊಂಡು ತಿನ್ಕೊಬಿಡ್ತೀವೋ ಅನ್ನೋ ಥರ ಆಡ್ತಾರೆ. ಸೊ ದಯವಿಟ್ಟು ಯಾರೇ ಆದರೂ ಅಷ್ಟೇ, ಹಲವಾರು ವೀಡಿಯೋಗಳಿದ್ದಾವೆ, ಕನ್ನಡದಲ್ಲಿ ಇದೆ, ಹಿಂದಿ, ಇಂಗ್ಲೀಷ್ ಹಲವಾರದ್ರಲ್ಲೂ ಟೆಕ್ ಇನ್ಫೋ ಅಂತ ಕೆಲವೊಂದೊಂದು ಚಾನಲ್ಗಳಿರ್ತವೆ ಯೂಟ್ಯೂಬ್ ರಿಲೇಟೆಡು. ಆ ಥರ ಇದ್ದರೆ ದಯವಿಟ್ಟು ಗೋ ಥ್ರೂ it. ನಮ್ಮ ಯಾರು ಯೂಟ್ಯೂಬರ್ಸು ಬೆಳೆಯೋ ಯೂಟ್ಯೂಬರ್ಸ್ಗೆ ಯಾರೂ ಸಪೋರ್ಟ್ ಮಾಡಲ್ಲ. ಬೆಳೆಸಿ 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 ಅಂತ ಇನಿಷಿಯಲ್ ಡೇಸಲ್ಲಿ ಕೇಳ್ತಾರೆ, ಒಬ್ರಿಗೊಬ್ರು ಕೇಳ್ತಾರೆ, ಬಟ್ ಯಾರು ಯಾರಿಗೂ ಆಗಲ್ಲ. ಸೊ ತುಂಬ ಬೇಜಾರಾಗಿ ಈ ಒಂದು ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರು ಒಬ್ರಿಗೊಬ್ರು ಯೂಟ್ಯೂಬರ್ಸ್ನ ಕೇಳಿಕೊಂಡು ನಿಮ್ಮ ಮರ್ಯಾದೆ ನೀವೇ ತಕ್ಕೋಬೇಡಿ ಅಂತ ಹೇಳ್ತಾ, ಹೇಳಬೇಕಿತ್ತು ಹೇಳ್ದೆ, ಹೇಳಬೇಕು ಅನ್ನಿಸ್ತು ಅದಕ್ಕೆ ಹೇಳ್ದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರ ಹತ್ರನೂ ನಿಮ್ಮ ಫೋನು, ನಿಮ್ಮ ಯೂಟ್ಯೂಬು, ನಿಮ್ಮ ಚಾನಲ್ಲು, ನಿಮ್ಮ ವ್ಯೂಸು, ನಿಮ್ಮ ಲೈಕ್ಸು, ನಿಮ್ಮ ಸಬ್ಸ್ಕ್ರೈಬರ್ಸ್ ಹಿಂಗಿದ್ದಾಗ ಬೇರೆಯವ್ರ ಹತ್ರ ಹೋಗೋಕ್ಕೆ ಹೋಗಬೇಡಿ. Thank you.